ಕರ್ನಾಟಕ ರಾಜ್ಯ ಕಂಡಂಥ ಅತ್ಯಂತ ಭೀಮಂತ ನಾಯಕರಾಗಿದ್ದರು ಕೃಷ್ಣ ಎಸ್ ಎಂ ಕೃಷ್ಣರಾವ್ರು ಮುಖ್ಯವಾಗಿ ಕರ್ನಾಟಕದ ರಾಜಕಾರಣಕ್ಕೆ ಒಂದು ಗೌರವ ಘನತೆ ಸಭ್ಯತೆ ಸಂಸ್ಕಾರ ಅನ್ನೋದು ರಾಜಕಾರಣದಲ್ಲೂ ಇರ್ಬೋದು ಅನ್ನೋದನ್ನು ತೋರಿಸ್ಕೊಟ್ಟಂಥ ನಾಯಕರು ನಮ್ಮ ಮಂಡ್ಯ ಮಂಡ್ಯದ ಮಣ್ಣಿನ ಮಗ ಮಂಡ್ಯದ ಹೆಮ್ಮೆಯ ಸುಪುತ್ರ ನಮ್ಮೆಲ್ಲರಿಗೂ ನಿಜಕ್ಕೂ ಅತ್ಯಂತ ದುಃಖಕರವಾದ ವಿಷಯ ಅವರನ್ನು ಕೈಕೊಂಡಿದ್ದು ಆ ರೀತಿಯ ಒಂದು ಡಿಗ್ನಿಫೈಡ್ ಪಾಲಿಟಿಷನ್ ಅಂತ ಏನು ಅವರು ಹೆಸರು ತಗೊಂಡಿದ್ರು ನಿಜಕ್ಕೂ ಇವತ್ತಿನ ದಿನಗಳಲ್ಲಿ ಅಂತಹ ರಾಜಕಾರಣ ರಾಜಕಾರಣಿಗಳನ್ನು ನೋಡೋಕೆ ಆಗೋದಿಲ್ವೇನೋ ಅನಿಸುತ್ತೆ ಅಷ್ಟೇ ಅಲ್ಲ ಅವರ ಒಂದು ಮುಖ್ಯಮಂತ್ರಿ ಅವಧಿಯಲ್ಲಿ ಬೆಂಗಳೂರು ಕರ್ನಾಟಕಕ್ಕೆ ಸಿಲಿಕಾನ್ ವ್ಯಾಲಿ ಅಂತ ಒಂದು ಹೆಸರು ಬಂದು ಅವರು ಇವತ್ತಿನ ನಾವು ಏನು ಅಭಿವೃದ್ಧಿ ಡೆವಲಪ್ಮೆಂಟ್ ಅಥವಾ ಐ ಟಿ ಸಾಫ್ಟ್ವೇರ್ ಅಲ್ಲಿ ಕರ್ನಾಟಕ ಅಥವಾ ಬ್ಯಾಂಗ್ಳೂರು ನಂಬರ್ ಒನ್ ಆಗಿ ಇಡೀ ಪ್ರಪಂಚದಲ್ಲೇ ಏನು ಹೆಸರು ಗಳಿಸಿದ್ವಿ ಅದಕ್ಕೆ ಮುಖ್ಯ ಕಾರಣ ಅವರೇ ಆಗಿತ್ತು ಭಗವಂತ ಅವ್ರಿಗೆ ಅವರ ಆತ್ಮಕ್ಕೆ ಶಾಂತಿ ಕೊಡಲಿ ಕುಟುಂಬಕ್ಕೆ ಈ ಒಂದು ನೋವನ್ನು ಭರಿಸುವಂಥ ಶಕ್ತಿ ಕೊಡಲಿ ಅಂತ ನಾನು ಮೇಡಮ್ ಮೊದಲೇ ಬಾರಿಗೆ ಜನತಾ ದರ್ಶನ ಕೂಡ ಪ್ರಾರಂಭ ಮಾಡಿದರು ಭಾಗ್ಯಲಕ್ಷ್ಮಿಯೂ ಕೂಡ ಅವರೇ ಜಾರಿಗೆ ತಂದಿದ್ದರು ಮತ್ತು ಕನ್ನಡ ಸಾಹಿತ್ಯ ಸಮ್ಮೇಳನ ಚೆನ್ನಾಗಿ ನೀಡಲಿ ಅಂತ ಹೇಳ್ಬಿಟ್ಟು ಕೂಡ ಜಿಲ್ಲಾಡಳಿತಕ್ಕೆ ಪತ್ರ ಬಂದ್ರು ಅದ್ರ ಬಗ್ಗೆ ನಾವು ಹೇಳ್ತೀವಿ ಅಲ್ಲ ಖಂಡಿತ ನೀವು ಎಲ್ಲವೂ ನೋಡಿದ್ರೆ ನಾವು ಬೆಂಗಳೂರಲ್ಲಿ ಈ ರೀತಿಯ ಒಂದು ಆಧುನೀಕರಣ ಇರ್ಬೋದು ಒಂದು ಡೆವಲಪ್ಮೆಂಟ್ ಇರ್ಬೋದು ಅಥವಾ ಜನಪರ ಏನೇನು ಯೋಜನೆಗಳನ್ನು ಅವರ ಒಂದು ಕಾಳಜಿ ಇಟ್ಟು ಅವರು ಮಾ ಇದೆಯಲ್ಲ ಅದೆಂದಿಂಗ್ ಎಂದೆಂದಿಗೂ ನಾವು ಮರೆಯಬಾರದು ಅಂಥ ಒಂದು ಕೊಡುಗೆ ಅವರದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಇತ್ತು ಅಷ್ಟೇ ಅಲ್ಲ ನಮ್ಮ ಕರ್ನಾಟಕಕ್ಕೆ ಒಂದು ಆ ಘನತೆ ಗೌರವವನ್ನು ತಂದುಕೊಟ್ಟಂಥವರು ಎಸ್ ಎಂ ಕೃಷ್ಣ ಇವತ್ತಿಗೂ ನಾವೆಲ್ಲರೂ ಹೆಮ್ಮೆಯಿಂದ ನಾವು ಹೇಳ್ಕೊಡೋಂಥ ವಿಷಯ ಅಷ್ಟೇ ನಮಗೆ ಆಗಿ ಹೇಳಬೇಕು ಅಂದರೆ ಅಂಬರೀಷ್ ಅವ್ರಿಗೂ ಅವ್ರಿಗೂ ಇದ್ದಂಥ ಒಂದು ಒಡನಾಟ ಏನಿತ್ತು ಅಂಬರೀಷ್ ಅವರನ್ನು ಮತ್ತೆ ಕಾಂಗ್ರೆಸ್ ಪಾರ್ಟಿಗೆ ಕರೆತಂದು ಅವರಿಬ್ಬರ ಒಂದು ಜೊತೆ ಜೊತೆಯಲ್ಲಿ ಆ ಒಂದು ಒಡನಾಟ ನಾವೇ ಲೂ ಮರೆಯೋಕ್ಕೆ ಆಗೋದಿಲ್ಲ ನನಗೂ ನಾನು ಈ ರಾಜಕಾರಣಕ್ಕೆ ಅಂತ ಬಂದಾಗ ಮೊ ಮೊದಲನೇದಾಗಿ ಅವರ ಆಶೀರ್ವಾದವನ್ನು ಪಡೆದು ಅವರ ಮಾರ್ಗದರ್ಶನ ತಗೊಂಡೇ ನಾನು ಪ್ರಾರಂಭ ಮಾಡಿದ್ದೆ ಅವೆಲ್ಲವೂ ನಮಗೆ ಈಗ ಸಿಹಿ ನೆನಪು ಅಷ್ಟೇ ರಾಜ್ಕುಮಾರ್ ಅವ್ರ ಕಿಟ್ನಪ್ಪದಾಗ ಅಮೃತ್ಸರ್ ಜೊತೆನೂ ಕೂಡ ಮಾತುಕತೆ ಮಾತುಕತೆಯನ್ನು ನಡೆಸಿದ್ದು ಅವಾಗ ಆ ದಿನಗಳು ಹೇಗಿತ್ತು ಅದೆಲ್ಲ ಅಂದರೆ ಎಲ್ಲ ಕಡೆನೂ ನಿಮಗೆ ಆ ಡೀಟೇಲ್ಸ್ ಎಲ್ಲ ಇದೆ ಅದನ್ನೆಲ್ಲ ಅಂದರೆ ಇವಾಗ ಮಾತಾಡ್ತಾ ಹೋದರೆ ತುಂಬ ಹೊತ್ತಾಗುತ್ತೆ ಅಷ್ಟೊಂದು ಇದೆ ಅದರಲ್ಲಿ ಬಟ್ ಖಂಡಿತ ನಮ್ಮ ರಾಜ್ಯದಲ್ಲಿ ನಾವು ಎಂದೆಂದು ಅಂದರೆ ಒನ್ ಆಫ್ ದ ಮೋಸ್ಟ್ ಡಿಗ್ನಿಫೈಡ್ ಪೊಲಿಟಿಷಿಯನ್ ಅಂದರೆ ಆ ಒಂದು ಸ್ಟ್ಯಾಂಡರ್ಡ್ನ ಅವರು ಕೊನೆವರೆಗೂ ಎಲ್ಲೂ ಒಂದು ಕಳಂಕ ಇಲ್ಲದೆ ಒಂದು ಕಾಂಟ್ರವರ್ಸಿನೂ ಇಲ್ಲದೆ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ ಅಂದರೆ ಅದೇನು ಸಾಧಾರಣವಾದ ವಿಷಯ ಅಲ್ಲ